ಶರಣಾಗತಂ ಗಣ ಸ್ವಾಗತಂ ಗಣಪ, ಸುಸ್ವಾಗತಂ ಗಣಪ, ಸ್ವಾಗತಂ ಗಣಪ, ಸುಸ್ವಾಗತಂ ಗಣಪ, ಶರಣಾಗತಂ ಗಣಪ, ಸುಸ್ವಾಗತಂ ಗಣಪ.
ಓಂ ಶ್ರೀ ಗುರುಭ್ಯೋ ನಮಃ. ನಾನು ಅನಂತರಾಮ್ ಗೌತಮ್ ಅಂತ, ಇಲ್ಲಿ ತಾಲೂಕು ಬ್ರಾಹ್ಮಣ ಸಂಘದ ಅಧ್ಯಕ್ಷ. ಈ ದಿನ ಗೀತಾ ಜಯಂತಿ, ಅಂದರೆ ಮಾರ್ಗಶಿರ ಶುದ್ಧ ಏಕಾದಶಿ ದಿನ ಭಗವದ್ಗೀತೆ ಉದ್ಭವ ಆಗಿತ್ತು. ಶ್ರೀಕೃಷ್ಣ ಪರಮಾತ್ಮ ಇಡೀ ಮಾನವ ಕುಲಕ್ಕೆ ಒಂದು ಉಪದೇಶವನ್ನು ನೀಡುವಂಥ ಉದ್ದೇಶಕ್ಕೋಸ್ಕರ ಈ ಭಗವದ್ಗೀತೆಯನ್ನು ಬೋಧಿಸಿದ್ದಾರೆ. ಇದು ಇಡೀ ಮಾನವ ಕುಲಕ್ಕೆ ಒಂದು ಉತ್ತಮವಾದಂಥ ಸಂದೇಶ ಆಗಿರುತ್ತೆ. ಈ ದಿನ ಅದು ಉದ್ಭವಿಸಿರೋದ್ರಿಂದ ಇದನ್ನು ಗೀತಾ ಜಯಂತಿ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಇದು ವಿಶ್ವ ಎಲ್ಲ ಮಾನವರಿಗೂ, ವಿಶ್ವ ಬಂಧುಗಳಿಗೆಲ್ಲರಿಗೂ ಕೂಡ ಉನ್ನತವಾದಂಥ ಶ್ರೇಯಸ್ಸನ್ನು ಕೊಡ್ತಕ್ಕಂಥ ದಿನ. ಇದನ್ನು ಈ ದಿನ ಎಲ್ಲ ಕಡೆ ದೇಶಾದ್ಯಂತ ಆಚರಿಸಲಾಗ್ತಾ ಇದೆ. ಆದ್ದರಿಂದ ಇಲ್ಲೂ ಕೂಡ ನಮ್ಮ ತಾಲೂಕು ಬ್ರಾಹ್ಮಣ ಸಂಘದ ವತಿಯಿಂದ ಈ ಗೀತಾ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಐದು ಜನ ಹೆಸರು ಹೇಳ್ರಿ ಮೇನ್.
ಇಲ್ಲಿ ನಮ್ಮ ತಾಲೂಕು ಬ್ರಾಹ್ಮಣ ಸಂಘದ ಕಾರ್ಯದರ್ಶಿಗಳು ಎಂ ಸತ್ಯನಾರಾಯಣರಾವ್ ಅಂತೇಳಿ, ನಮ್ಮ ಖಜಾಂಚಿಯವರು ಕೃಷ್ಣಮೂರ್ತಿಗಳು ಅಂತ, ಈ ದಿನದ ನಮ್ಮ ಅತಿಥಿಗಳು ಶ್ರೀಯುತ ಅನಂತಕೃಷ್ಣ ಅಂತೇಳಿ ಚಿತ್ರದುರ್ಗದವರು ಮತ್ತು ನಮ್ಮ ಸಂಘದ ಇತರೆ ಪದಾಧಿಕಾರಿಗಳೆಲ್ಲ ಇಲ್ಲಿ ಹಾಜರಿದ್ದಾರೆ. ಮಹಿಳಾ ಮಂಡಳಿಯ ಅಧ್ಯಕ್ಷರು ಸೀತಾಲಕ್ಷ್ಮಿ ವಾದಿರಾಜ್ ಅಂತೇಳಿ ಅವರು ಕೂಡ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದಾರೆ. ಈ ದಿನ ಇದನ್ನು ವೈಭವವಾಗಿ ನಾವುಗಳು ನಡೆಸುವಂಥ ತೀರ್ಮಾನ ತಗೊಂಡು ಆಚರಿಸ್ತಾ ಇದ್ದೀವಿ. ಹರಿ ಓಂ.
ಶ್ರೀಕೃಷ್ಣ ಪರಮಾತ್ಮ.